A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಇಂದು ಎಐಸಿಸಿ ಹ್ಯೂಮನ್ ರೈಟ್ಸ್ ವಿಜಯಪುರ ಜಿಲ್ಲಾ ಕಾರ್ಯಾಲಯದಲ್ಲಿ ಹ್ಯೂಮನ್ ರೈಟ್ಸ್ ರಾಜ್ಯ ಅಧ್ಯಕ್ಷರಾದ ಚಂದ್ರಕಾಂತ್ ನಾಯಕರವರ ಆದೇಶದ ಮೇರೆಗೆ ರಾಜ್ಯ ಕಾರ್ಯಕಾರಿ ಸದಸ್ಯ ಹಾಗೂ ವಿಜಯಪುರ, ಬಾಗಲಕೋಟೆ, ಬೆಳಗಾವಿ, ಕಲಬುರಗಿ ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷ ಹಾಗೂ ಕೆಪಿಸಿಸಿಯ ಸದಸ್ಯರಾದ ಶಬ್ಬೀರ್ ಅಹ್ಮದ್ ದಲಾಯತ್ ಇವರ ನೇತೃತ್ವದಲ್ಲಿ ವಿಜಯಪುರ ಜಿಲ್ಲಾ ಎಐಸಿಸಿ ಹ್ಯೂಮನ್ ರೈಟ್ಸ್ ಪ್ರಧಾನ ಕಾರ್ಯದರ್ಶಿಯಾಗಿ ಅಶ್ಫಕ್ ಜಗೀರ್ದಾರ್ ಅವರಿಗೆ ಆದೇಶ ಪಾತ್ರವನ್ನು ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮೂಲಕ ಡಾಂಗೆ, ಜಿಲ್ಲಾ ಕಮಿಟಿ ಅಧ್ಯಕ್ಷ ಆನಂದ್ ಕುಮಟಗಿ, ಡಿಸಿಸಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಸಂತ ಹಣ ಮಾಡಿ, ಕಾರ್ಯದರ್ಶಿ ಮಹಮ್ಮದ್ ಗೌಡ್, ಉಪಾಧ್ಯಕ್ಷ ಗುಲಾಬ ಭಂಡಾರಿ, ಮಹಿಳಾ ಜಿಲ್ಲಾ ಅಧ್ಯಕ್ಷ ಉಪಾಧ್ಯಕ್ಷ ನಾಗಮ್ಮ ಪಾಟೀಲ್, ಪ್ರಧಾನ ಕಾರ್ಯದರ್ಶಿ ರಾಜೇಶ್ವರಿ ಮಾಗಿ, ಕಾರ್ಯದರ್ಶಿ ಖಾಜಾ ಮಾಮದಾಪುರ್ ಮತ್ತು ಕಾರ್ಯಕಾರಿಣಿಯ ಸದಸ್ಯ ನಬಿಸಾಬ್ ಮುಲ್ಲಾ, ವಿಜಯ್ ಜಾಧವ್, ಬಬಲೇಶ್ವರ್ ಬ್ಲಾಕ್ ಅಧ್ಯಕ್ಷ ಕಿರಣ್ ನಾಯಕ್ ಮುಂತಾದವರು ಹಾಗೂ ದತ್ತ ರಣಜಿತ್ ಜಾಧವ್, ಬಾಬಾಸಾಹೇಬ್ ಮತ್ತು ಇನ್ನಿತರರು ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಎಐಸಿಸಿ ಹ್ಯೂಮನ್ ರೈಟ್ಸ್ ಕಡೆಯಿಂದ ನಮ್ಮ ಅಧ್ಯಕ್ಷ ಶಬ್ಬೀರ್ ಅಹಮದ್ ಡಾಲತ್ ಅವರು ಅವರಿಗೆ ಒಂದು ನೇಮಕ ಮಾಡಿದ್ದಾರೆ. ಯಾಕೆಂದ್ರೆ ಜಿಲ್ಲಾ ಜನರಲ್ ಸೆಕ್ರೆಟರಿ, ಅಂದ್ರೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನೇಮಕ ಮಾಡಿದ್ದಾರೆ. ಇವತ್ತು ಒಂದು ಹಿಂಗೆ ಆಗ್ಲಾಗತ್ತೆ ನಮಗೆ ಅಂದ್ರೆ ಒಬ್ಬೊಬ್ರು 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 ಒಬ್ಬರು ನಮ್ಮ ಟೀಮ್ ಎಐಸಿಸಿ ಒಂದು ಜೂಟ ಆನೆ ಬಲೆ ಶಕ್ತಿ ಆದಂಗ ಒಂದು ಒಬ್ಬೊಬ್ಬರೊಬ್ಬರು ಜೈನ್ ಆಗ್ಲಾಗತ್ತ. ಇವತ್ತು ಜಾಗೀರ್ದಾರ್ನು ಬಂದಾರ, ನಾಳೆ ಇನ್ನೊಬ್ರು ಬರ್ತಾರ. ಹಿಂಗೆ ನಮ್ಮ ಒಂದು ಸಂಘಟನೆ ಆಗಿ ಹ್ಯಾಂಗ ಈ ಸಲ ಕರ್ನಾಟಕದಾಗ ಏನು MLA election ಆಗ್ಯದ, ಹಂಗೆ MP election ನಾವು ಎಐಸಿಸಿ ಮಾಡಿ ತೋರಿಸಂತ ನನ್ನ ಆತ್ಮದಿಂದ ಹೇಳ್ತಾರೆ ಎಲ್ಲರಿಗೂ. ನಾನು ಈ ಸಲ ಹೆಂಗೆ ಕರ್ನಾಟಕದಾಗ ಏನು MLAಗಳು ಬಂದಾರ, ಹಂಗೆ MPನೂ ನಮ್ಗೆ ಬರ್ತದ. ಆದ್ರೆ ಮುಂದಿನ ದಿನಮಾನದಲ್ಲಿ ನಮ್ಮ PM ಆಗ್ಬೇಕಂದ್ರೆ ರಾಹುಲ್ ಗಾಂಧಿ ಅವ್ರಿಗೆ ನಾವು PM ಮಾಡೋಕೋನ ನಾವು AICCದವರು ಸುಮ್ ಕುಂದ್ರಲ್ಲ. ರಾಹುಲ್ ಗಾಂಧಿಗೆ PM ಮಾಡಿ PM seat ಮೇಲೆ ಕುಂದ್ರಿಸಿ AICCದವ್ರು ಅವಾಗ AICC ಏನು ಮಾಡ್ಕೊಳ್ತೀನಿ. ಇವತ್ತು ನಂಗೆ ಯಾರು ಮುಗಿಸಿ. ಜೈ ಹಿಂದ್.
ಇವತ್ತೇನು ಎಐಸಿಸಿ ಹ್ಯೂಮನ್ ರೈಟ್ಸ್ನಲ್ಲಿ ಅಶ್ಫಾಕ್ ಜಾಗೀರ್ದಾರ್ ಸರ್ ಅವರಿಗೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶನಾಗಿ ಏನು ಆದೇಶಿಸಲಾಗಿದೆ, ನನಗೆ ಅವರ ಮೇಲೆ ಬಹಳಷ್ಟು ಹೋಪ್ ಇದೆ. ಯಾಕಂದ್ರೆ ಅವರು ಈ ಪೋಸ್ಟ್ ಅನ್ನು ತಗೊಂಡು ಹ್ಯೂಮನ್ ರೈಟ್ಸ್ ನಲ್ಲಿರುವಂಥ ಏನಾದ್ರು ಕಾರ್ಯಗಳು ಇರ್ತಾವ ಮತ್ತು ಏನು ಗ್ರೌಂಡ್ ರಿಯಾಲಿಟಿಯಲ್ಲಿ ಏನು ಹೋಗಿ ಕೆಲಸ ಮಾಡೋದಿರ್ತೈತಿ, ಅವ್ರು ತಮ್ಮ ಒಂದು ನಿಭಾಯಿಸ್ತಾರೆ ಅಂತ ಹೇಳಿ ನನಗೆ ಒಂದು ಹೇಳ್ತೀನಿ.
ಎಲ್ಲರಿಗೂ ನನ್ನ ನಮಸ್ಕಾರ. ಎಐಸಿಸಿ ಹ್ಯೂಮನ್ ರೈಟ್ಸ್ ನನ್ನಲ್ಲಿ ನನಗೊಂದು ಪೋಸ್ಟ್ ಕೊಟ್ಟಿದ್ದಾರೆ. ರಾಷ್ಟ್ರ ನಾಯಕರಾದ ವೀರೇಂದ್ರ ಪೌಲ್, ರಾಜ್ಯ ನಾಯಕರಾದ ಚಂದ್ರಕಾಂತ್ ನಾಯ್ಕ್ ಸರ್ ಆದೇಶದ ಮೇರೆಗೆ ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷರಾದ ಶ್ರೀ ಶಬ್ಬೀರ್ ಅಹಮದ್ ಡಾಲೇತ್ರ ನೇತೃತ್ವದಲ್ಲಿ ಹಾಗೂ ನಮ್ಮ MB ಪಾಟೀಲ್ರ ಸಚಿವರಾದ ಅವರ ನೇತೃತ್ವದಲ್ಲಿ ನನಗೆ ಕೊಟ್ಟ ಕಾರ್ಯ ನಾನು ಪ್ರಧಾನ ಕಾರ್ಯದರ್ಶಿಯಾಗಿ ಬಿಜಾಪುರ ಡಿಸ್ಟಿಕ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ನನ್ನ ನೇಮಕ ಮಾಡಲಾಗಿದೆ. ನನಗೆ ಕೊಟ್ಟ ಎಲ್ಲರಿಗೆ ನಾನು ನನ್ನ ನ್ಯಾಯವನ್ನು ಸರಿಯಾಗಿ ನಿಭಾಯಿಸ್ತೇನೆ ಅಂತ ನಾನು ನನ್ನ ಎರಡು ಮಾತುಗಳನ್ನು.
ನಮ್ಮ ಎಐಸಿಸಿ ಹ್ಯೂಮನ್ ರೈಟ್ಸ್ ಅಧ್ಯಕ್ಷರಾದ ಶಬ್ಬೀರ್ ಅಹಮದ್ dhalayat ಇವರು ಹೊಸದಾಗಿ ನೇಮಕ ಆಗಿರುವ ಅಶ್ಫಾಕ್ ಜಾಗೀರ್ದಾರ್ ಅವರಿಗೆ ಪ್ರಮಾಣ ಪತ್ರ ಮತ್ತು ಆದೇಶ ಪತ್ರವನ್ನು ನೀಡಿ ಸನ್ಮಾನಿಸಬೇಕು.
ना टेलर साहब उनको ऑर्डर देने वाला है। शाल लेता हूँ ना, कांग्रेस शाल हाँ, ಅದು ತೋರಿ.
शाल।
चले नहीं बात वो
हाँ, वो
वो बड़ी शाल और कांग्रेस की।
बरोबर।
भाई मोबाइल ले ले।
जा भाई।
नहीं तुम बैठो सर।
बैठो। 2 मिनट।
थोड़ा राउंड खुला ठहरो तो पीछे पीछे वाले आजू बाजू वाले राउंड खुला ठहरो, देने वाले देते हैं। सब जगह का आता कुर्सियां हटा छोड़ो पीछे। हाँ, राउंड ठहरो, देने वाले देते पूरे जगह का आता। हाँ, कुर्सियां काटो पूरा पीछे राउंड ठहरो। हाँ।
जाओ।
नहीं बैठो सर, तुम बैठना चुप। अब दूल्हा है तो आप निकाह पड़े तो कोई बात नहीं।
ऊपर डालो, ऊपर डालो। हाँ।
डांगे सर थोड़ा।
झंडा सर, सर।
नहीं ठहरो तुम, सीधा ठहरो, सीधा ठहरो। उन्होंने देने वाले नहीं, तुम सीधा ठहरो। डांगे सर सीधा ठहरो जी। हाँ।
झंडा सर।
ಇಲ್ಲಿ ಇಲ್ಲಿ.
मुला सर ऐसा उठा उसको तुम दिखे सर। हाँ, यस।
बस।
थोड़ा नीचे झुको झंडा।
हाँ।
हाँ बस।
अंदर।
हाँ बस सर।
सर बैनर आ रहा नहीं देखो।
आ रहा बैनर।
पेपर को कोई फोटो आया था।
सर पेपर फोटो जैसा क्लियर है न्यूज में।
क्लियर है सर, पूरा पीछे बैनर के साथ।
हाँ, ओके सर।
बहुत बहुत मुबारक हो सर।
पूरे जगह खेत छोड़ो एक बार।
एक मिनट,
गाड़ी
हो गया।
एक मिनट।
सबको लास्ट में मौका मिलता है, सबको लास्ट में।
हमारा जरा
ये हमारा होने वाला भी तुम्हारा भी है।
एकदम क्या करो।
ಎಐಸಿಸಿ ಹ್ಯೂಮನ್ ರೈಟ್ಸ್ಗೆ ಸಾಕಷ್ಟು ಜನ ಜಾಯ್ನ್ ಆಗಿದ್ದಾರೆ. ಅದೇ ರೀತಿ ತಾಲೂಕಾ ವತಿಯಿಂದ ಮತ್ತು ಬೇರೆ ಬೇರೆ ತಾಲೂಕದಿಂದ ಏನೈತಿ ಬಹಳ ಫೋನ್ ಬರ್ಲಿಕ್ಕೆ, ಹಾಗೆ ನಮ್ಮನ್ನು ಜಾಯ್ನ್ ಮಾಡ್ಕೊರಿ, ನಿಮ್ ಜಾಯ್ನ್ ಮಾಡ್ಕೊರಿ ಅಂತ ಹೇಳ್ತೀರಿಂದ ಅದಕ್ಕೆ ಏನೈತಿ ಇವತ್ತು ಏನೈತಿ ನಮ್ಮ ಜಾಗೀರ್ದಾರ್ ಅವರಿಗೆ ನಮ್ಮ ಎಲ್ಲ ಸದಸ್ಯರ ವತಿಯಿಂದ ಹಾಗೂ ಅಧ್ಯಕ್ಷರ ವತಿಯಿಂದ, ಉಪಾಧ್ಯಕ್ಷರ ವತಿಯಿಂದ ನಾನು ಧನ್ಯವಾದಗಳನ್ನು ಹೇಳ್ತೀನಿ.
ಹಮೀದ್ ಇಂಜಿನಿಯರ್.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.